ಈಗ ಈ ಸ್ಥಾನ ಬೆಲೆ ಕೋಷ್ಟಕವನ್ನು ಬಳಸ್ಕೊಂಡು ಕೂಡ ಲೆಕ್ಕ ಮಾಡ್ತೀರಾ? ಸಂಖ್ಯೆಗಳನ್ನು ಹೇಳ್ತೀನಿ, ಬರ್ಕೊಳ್ರಿ. 1232 ಪ್ಲಸ್ 64. ಈ ಬ್ಲಾಕ್ಗಳನ್ನು ಇಟ್ಕೊಂಡು ಕೂಡಬೇಕು ನೀವು. ಕೂಡಿದ್ರಾ? ಎಷ್ಟು ಬಂತು ಉತ್ತರ?
1296.
ನೋಡ್ರಿ, ಹೇಳ್ತಾ ಹೋಗ್ರಿ. ಹೆಂಗೆ ಕೂಡು ಕೂಡು ಹೇಳ್ತಾ ಹೋಗ್ರಿ.
2 4 6.
ತೋರಿಸಿ ಇಲ್ಲಿ ಬ್ಲಾಕ್ಗಳನ್ನು, ಆರು ಇದ್ದಾವೇನೋ. ಇಲ್ಲಿರೋರಲ್ಲ, ಅಲ್ಲೇ ಇರೋರ ಬಗ್ಗೆ ತೋರಿಸ್ಬೋದು. Very good. Next 6 3
9.
9 block ತೋರಿಸ್ರಿ, ತೋರಿಸ್ರಿ. ಯಾರು ಹತ್ರ ಇರೋರು ಅಲ್ಲೇ ತೋರಿಸ್ರಿ. ಹಾಂ,
5 6 7 8 9.
Very good. Next
2.
2, 100 ಸ್ಥಾನದಲ್ಲಿ 2, 2 ಇದೆಯಾ?
Yes miss.
200, ಹಾಂ, 2, 2 ಬ್ಲಾಕ್ ಇದೆ. 1000.
1 ಮಿಸ್.
ಹಾಂ, ಎಸ್. ಈಗ ಹೋದ್ರಿ ಅದನ್ನ ಸಂಖ್ಯೆನ.
1296.
Very good. ಇದೇ ಥರ ಸಂಕಲನನ ಮಾಡೋದು. ಫಸ್ಟ್ ಸ್ಥಾನ ಬೆಲೆಯ ಕೋಷ್ಟಕವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಮಕ್ಕಳ, ಕೂಡುವಂಥ ಲೆಕ್ಕ, ಕಳೆಯುವಂಥ ಲೆಕ್ಕವನ್ನು ಸುಲಭವಾಗಿ ಮಾಡ್ಬೋದು. ಅರ್ಥ ಆಯ್ತಾ?
Yes miss.
Very good.